ಪಹಲ್ಗಾಮ್ ಭಯೋತ್ಪಾದನಾ ದಾಳಿ ಹಿನ್ನೆಲೆಯಲ್ಲಿ ಕಾಶ್ಮೀರ ಕಣಿವೆಯಾದ್ಯಂತ ಭದ್ರತಾ ಪಡೆಗಳು ಶಂಕಿತ ಉಗ್ರರಿಗಾಗಿ ಶೋಧ ಕಾರ್ಯಾಚರಣೆಯನ್ನು ತೀವ್ರಗೊಳಿಸಿವೆ. ಈ ನಡುವೆ ಕುಪ್ವಾರ, ಸೋಫಿಯಾನ್, ಬಂಡೀಪೋರಾ ಮತ್ತು ಪುಲ್ವಾಮಾ ಜಿಲ್ಲೆಗಳಲ್ಲಿ ವಿವಿಧ ಉಗ್ರ ಸಂಘಟನೆಗಳಿಗೆ ಸೇರಿದ ಎಂಟಕ್ಕೂ ಹೆಚ್ಚು ಶಂಕಿತರ ಭಯೋತ್ಪಾದಕರ ನಿವಾಸಗಳನ್ನು ಭದ್ರತಾ ಪಡೆಗಳು ಧ್ವಂಸಗೊಳಿಸಿವೆ. ಕುಪ್ವಾರ ಜಿಲ್ಲೆಯ ಕಾಲರೂಸ್ನಲ್ಲಿದ್ದ ಲಷ್ಕರ್ ಎ ತೊಯ್ಬಾದ ಶಂಕಿತ ಭಯೋತ್ಪಾದಕ ಫಾರೂಕ್ ಅಹಮದ್ನ ನಿವಾಸವನ್ನು ಭದ್ರತಾ ಪಡೆಗಳು ಸುತ್ತುವರೆದಿದ್ದು, ಆ ನಿವಾಸದಲ್ಲಿ ಭಾರೀ ಪ್ರಮಾಣದ ಸ್ಫೋಟಕಗಳನ್ನು ಪತ್ತೆ ಹಚ್ಚಲಾಗಿದೆ. ಸ್ಫೋಟಕಗಳನ್ನು ನಿಷ್ಕ್ರಿಯಗೊಳಿಸುವ ವೇಳೆ ಅವು ಸ್ಫೋಟಗೊಂಡಿದ್ದು, ಭಯೋತ್ಪಾದಕನ ನಿವಾಸ ಸಂಪೂರ್ಣ ಧ್ವಂಸವಾಗಿದೆ. ಅದೇ ರೀತಿ ಸೋಫಿಯಾನ್ ಜಿಲ್ಲೆಯಲ್ಲಿ ಲಷ್ಕರ್ ಎ ತೊಯ್ಬಾದ ಮತ್ತೊಬ್ಬ ಶಂಕಿತ ಅದ್ನಾನ್ ಸಾಫಿದಾರ್ನ ನಿವಾಸವನ್ನೂ ಸಹ ಸ್ಫೋಟಿಸಲಾಗಿದೆ. ಬಂಡಿಪೋರಾದ ನಾಜ್ ಕಾಲೋನಿಯಲ್ಲಿದ್ದ ಜಮೀಲ್ ಅಹಮದ್ ಶೀರ್ ಗೋಜರಿಯ ನಿವಾಸ, ಪುಲ್ವಾಮಾದ ಕಾಂಚಿಪೋರಾದಲ್ಲಿದ್ದ ಶಂಕಿತ ಭಯೋತ್ಪಾದಕ ಅಮೀರ್ ನಾಜಿರ್ ವಾನಿಯ ನಿವಾಸವನ್ನು ಸಹ ಭದ್ರತಾ ಪಡೆಗಳು ಧ್ವಂಸ ಮಾಡಿವೆ. ಭದ್ರತಾ ಪಡೆಗಳ ಕಾರ್ಯಾಚರಣೆ ವೇಳೆಯಲ್ಲಿ ಶಂಕಿತ ಉಗ್ರರು ಅಲ್ಲಿಂದ ಪಲಾಯನ ಮಾಡಿದ್ದಾರೆ ಎನ್ನಲಾಗಿದೆ. ಇದೇ ವೇಳೆ ಕುಪ್ವಾರದ ಖಾಂಡಿಕಾಸ್ ಪ್ರದೇಶದಲ್ಲಿ ಭದ್ರತಾ ಪಡೆಗಳು ನಿನ್ನೆ ರಾತ್ರಿ ನಡೆಸಿರುವ ಕಾರ್ಯಾಚರಣೆಯಲ್ಲಿ ನಲವತ್ತೈದು ವರ್ಷದ ಶಂಕಿತ ಭಯೋತ್ಪಾದಕ ಗುಲಾಂ ರಸೂಲ್ ಮಾಗ್ರೆ ಎಂಬಾತ ಗುಂಡಿನ ಚಕಮಕಿಯಲ್ಲಿ ಹತ್ಯೆಯಾಗಿದ್ದಾನೆ. ಇದೇ ವೇಳೆ ಕಾಶ್ಮೀರ ಕಣಿವೆಯಲ್ಲಿ ಸಕ್ರಿಯವಾಗಿರುವ ಹದಿನಾಲ್ಕಕ್ಕೂ ಹೆಚ್ಚು ಶಂಕಿತ ಭಯೋತ್ಪಾದಕರ ಮಾಹಿತಿ ಹಾಗೂ ಭಾವಚಿತ್ರಗಳನ್ನು ರಕ್ಷಣಾ ಪಡೆಗಳು ಬಿಡುಗಡೆ ಮಾಡಿವೆ. ಹದಿನಾಲ್ಕು ಶಂಕಿತರ ಪೈಕಿ ಎಂಟು ಮಂದಿ ಲಷ್ಕರ್ ಎ ತೊಯ್ಬಾ ಸಂಘಟನೆಗೆ ಸೇರಿದ್ದರೆ, ಮೂವರು ಜೈಷ್ ಇ ಮೊಹಮ್ಮದ್ ಹಾಗೂ ಹಿಜ್ಬುಲ್ ಮುಜಾಹಿದ್ದೀನ್ ಸಂಘಟನೆಗೆ ಸೇರಿದವರು ಎಂದು ತಿಳಿದುಬಂದಿದೆ. ಗೃಹ ಇಲಾಖೆ ಬಿಡುಗಡೆ ಮಾಡಿರುವ ಮಾಹಿತಿಯಲ್ಲಿ ಲಷ್ಕರ್ ಎ ತೊಯ್ಬಾದ ಸೋಪುರ್ನ ಜಿಲ್ಲಾ ಕಮಾಂಡರ್ ಇಪ್ಪತ್ತೆರಡು ವರ್ಷದ ಅದಿಲ್ ರೆಹಮಾನ್ ಟೆಂಡು, ಪುಲ್ವಾಮಾ ನಿವಾಸಿಯಾಗಿರುವ ಆಶಲ್ ಅಹಮದ್ ಶೇಖ್, ಇಪ್ಪತ್ತೆರಡು ವರ್ಷದ ಶೋಫಿಯಾನ್ ನಿವಾಸಿ ನಸೀರ್ ಅಹಮದ್ ವಾನಿ, ಹೀರ್ಪೋರಾ ನಿವಾಸಿ ಶಹೀದ್ ಅಹಮದ್ ಕೋಟೆ, ಶೋಫಿಯಾನ್ನ ಅಮೀದ್ ಅಹಮದ್ ದಾರ್, ಜೈನ್ಪೋರಾದ ಅದ್ನಾನ್ ಶಾಫಿ, ಕುಲ್ಗಾಮ್ನ ಇಪ್ಪತ್ತೆಂಟು ವರ್ಷದ ಜಾಕೀರ್ ಅಹಮದ್ ಗಾನೆ, ಪಹಲ್ಗಾಮ್ ಸ್ಫೋಟದಲ್ಲಿ ಭಾಗಿಯಾಗಿದ್ದ ಅಸಾನ್ ಶೇಖ್, ಟ್ರಾಲ್ ನಿವಾಸಿ ಆಸೀಫ್ ಅಹಮದ್ ಶೇಖ್ ಹಾಗೂ ಯಾವರ್ ಅಹಮದ್ ಭಟ್ ಅವರ ಭಾವಚಿತ್ರ ಹಾಗೂ ವಿವರಗಳನ್ನು ರಕ್ಷಣಾ ಇಲಾಖೆ ಬಿಡುಗಡೆ ಮಾಡಿದೆ.